ಶಿಡ್ಲಘಟ್ಟ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಿಶ್ವ ಕ್ಯಾನ್ಸರ್ ದಿನಾಚರಣೆ. ಶಿಡ್ಲಘಟ್ಟ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಫೆಬ್ರವರಿ 4 ಬೆಳಗ್ಗೆ 11 ಗಂಟೆ ಸಮಯದಲ್ಲಿ ವಿಶ್ವ ಕ್ಯಾನ್ಸರ್ ದಿನಾಚರಣೆ ಅಂಗವಾಗಿ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಜಾಥಾ ಕಾರ್ಯಕ್ರಮಕ್ಕೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ ಆಸ್ಪತ್ರೆಯ ಆವರಣದಲ್ಲಿ ಹಸಿರು ನಿಶಾನೆ ತೋರುವ ಮೂಲಕ ಚಾಲನೆ ನೀಡಿದರು. ಇನ್ನು ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಆರೋಗ್ಯಾಧಿಕಾರಿ ವೆಂಕಟೇಶ್ ಮೂರ್ತಿರವರು, ಬದಲಾಗುತ್ತಿರುವ ಜಗತ್ತಿನಲ್ಲಿ ರೋಗಗಳು ಒಂದರ ನಂತರ ಒಂದರಂತೆ ಬರುತ್ತವೆ. ಇಂತಹ ಭಯಾನಕ ಕಾಯಿಲೆಗಳಲ್ಲಿ ಕ್ಯಾನ್ಸರ್ ಕೂಡ ಒಂದು. ಕ್ಯಾನ್ಸರ್ ರೋಗವು ಅಪಾಯಕಾರಿ. ನಮ್ಮ ದೇಶದಲ್ಲಿ ಕ್ಯಾನ್ಸರ್ನಿಂದಾಗಿ ಸಂಭವಿಸುವ ಸಾವಿಗೆ ಮೂಲ ಕಾರಣ ತುಂಬ ತಡವಾದ ಹಂತದಲ್ಲಿ ಕ್ಯಾನ್ಸರ್ ಚಿಕಿತ್ಸೆಗಾಗಿ ತೊಡಗುವುದು, ಆರಂಭಿಕ ಹಂತದಲ್ಲೇ ನಿರ್ಲಕ್ಷ್ಯವೇ ಕಾರಣ. ಕ್ಯಾನ್ಸರ್ ರೋಗದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಪ್ರತಿ ವರ್ಷ ಫೆಬ್ರವರಿ 4ರಂದು ಜಾಗತಿಕ ಕ್ಯಾನ್ಸರ್ ದಿನವೆಂದು ಆಚರಿಸಲಾಗುತ್ತದೆ. ಕ್ಯಾನ್ಸರ್ ಪ್ರಾರಂಭಿಕ ಹಂತದಲ್ಲಿ ಗುರುತಿಸಿದ್ದಲ್ಲಿ ಪರಿಣಾಮಕಾರಿ ಔಷಧಿ ಚಿಕಿತ್ಸೆ ನೀಡಿ ಸಂಪೂರ್ಣವಾಗಿ ಗುಣಮುಖವಾಗಬಹುದು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ, ಸಾರ್ವಜನಿಕ ಆಸ್ಪತ್ರೆ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಮನೋಹರ್, ಮಹಿತಾ ಟ್ರಸ್ಟ್ ಅಧಿಕಾರಿಗಳಾದ ಸ್ವರೂಪ ಮತ್ತು ಕವಿತಾ, ಎನ್ಸಿಡಿ ವೈದ್ಯರಾದ ಡಾಕ್ಟರ್ ಸ್ವಾತಿ, ಡಾಕ್ಟರ್ ಮಹದೇವ, ಆಯುಷ್ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿಜಯಕುಮಾರ್, ನಗರ ಆರೋಗ್ಯ ಕೇಂದ್ರದ ವೈದ್ಯರಾದ ಡಾಕ್ಟರ್ ಭರತ್, ತಾಲೂಕು ಆರೋಗ್ಯ ನಿರೀಕ್ಷಣಾಧಿಕಾರಿ ದೇವರಾಜ್, ಆಶಾ ಮೇಲ್ವಿಚಾರಕರಾದ ಗೀತಾ, ಸಾರ್ವಜನಿಕ ಆಸ್ಪತ್ರೆಯ ಅಧಿಕಾರಿಗಳು, ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು ಹಾಗೂ ಸಾರ್ವಜನಿಕರು ಭಾಗವಹಿಸಿದ್ದರು.
ಆಕ್ಚುಲಿ ಸರ್ ಹೇಳಿದ್ರು, ಲೇಡೀಸ್ ಇದ್ರೆ ಇನ್ಫ್ಲೂಯೆನ್ಸಿಂಗ್ ಬಗ್ಗೆ ಅವ್ರದ್ದು ಬಹಳ ಇಂಪಾರ್ಟೆಂಟ್. ಮನೇಲಿ ಡಾಮಿನೇಷನ್ ಇರುತ್ತೆ, ಸೊ ಇನ್ಫ್ಲೂಯೆನ್ಸ್ ಮಾಡಬಹುದು. ಬಟ್ ಇದ್ರ ಬಗ್ಗೆ ಕೇಳಿದಾಗ ಮೆನ್ನು ಇದ್ರೆ ಮೆನ್ ಹೆಂಗೆ ಸಪೋರ್ಟ್ ಮಾಡ್ಬೋದು ಈ ಕ್ಯಾನ್ಸರ್ ಬಗ್ಗೆ ಅವ್ರ ಫ್ಯಾಮಿಲಿಗೆ ತಡೆಗಟ್ಟದಂಗೆ ಅಂತ ಮೆನ್ನು ಇದ್ರೆ ಒಳ್ಳೇದು. ಸೊ ನಾವು ಅವೇರ್ನೆಸ್ ಟಾಕ್ಸ್ ಮಾಡಿದಾಗ ಸಿಟೀಸ್ ಅಲ್ಲಿ ಮೆನ್ನನ್ನು ವುಮೆನ್, ಹೆಣ್ಮಕ್ಳನ್ನು ಗಂಡಸನ್ನು ಕುಂದಿಸ್ಬಿಟ್ಟು ಮಾಡಿಸ್ತೀವಿ. ಯಾಕಂದ್ರೆ ಇವಾಗ ಹೇಳಿದಾರಲ್ವಾ ಸರ್, ಎಷ್ಟೊಂದು ಕ್ಯಾನ್ಸರ್ಗಳಿದ್ದಾವೆ. ಓರಲ್ ಇರ್ಬೋದು, ಬ್ರೆಸ್ಟ್ ಇರ್ಬೋದು, ಸರ್ವೈಕಲ್ ಕ್ಯಾನ್ಸರ್ ಇರ್ಬೋದು, ಇನ್ನ ಬಹಳಷ್ಟು ಕ್ಯಾನ್ಸರ್ಗಳು ಬರೋವಿದಾವೆ. ಬಟ್ ಎಲ್ಲ ಕ್ಯಾನ್ಸರ್ಗಳು ಬೇರೆ ಬೇರೆ ರೀಸನ್ಸ್ ಬಗ್ಗೆ ಬರುತ್ತೆ. ಅದನ್ನ ನಾವು ಬಂದ ಮೇಲೆ ಟೆಸ್ಟ್ ಮಾಡಿಸ್ಕೊಂಡು ಟ್ರೀಟ್ ಮಾಡಿಸ್ಕೊಂತೀವಿ. ಓನ್ಲಿ ಸರ್ವೈಕಲ್ ಕ್ಯಾನ್ಸರ್, ಗರ್ಭಕೋಶದ ಕಂಠದ ಕ್ಯಾನ್ಸರ್ ಮಾತ್ರ 100% ಬರ್ದಂಗ ತಡಿಕಟ್ಬೋದು. ಇನ್ನ ಬೇರೆ ಯಾವ ಕ್ಯಾನ್ಸರ್ ಅಲ್ಲಿನೂ ಈ ಗುಣ ಇಲ್ಲ. ಸೊ ಅದು ಒಳ್ಳೇದಲ್ವ ನಮ್ಗೆ ಅಟ್ಲೀಸ್ಟ್ ಅದು.